ಒಂದಾನೊಂದು ಕಾಲದಲ್ಲಿ ಸಮುವೇಲ, ತಿಮೋತೆಯ ಮತ್ತು ಕ್ಸಾಂಡರ್ ಎಂಬ ಮೂವರು ಸಹೋದರರಿದ್ದರು. ಅವರು ಕಾಡಿನ ಬದಿಯ ಕುಟೀರವೊಂದರಲ್ಲಿ ವಾಸಿಸುತ್ತಿದ್ದರು. ಅವರು ಪ್ರಾಮಾಣಿಕರು ಮತ್ತು ಕಠಿಣ ಪರಿಶ್ರಮಿಗಳು. ಪ್ರತಿದಿನ ಅವರು ಮರವನ್ನು ಕತ್ತರಿಸಲು ಕಾಡಿಗೆ ಹೋಗುತ್ತಿದ್ದರು. ನಂತರ ಅವರು ಅದನ್ನು ಮಾರುಕಟ್ಟೆಯಲ್ಲಿ ಮಾರಾಟ ಮಾಡುತ್ತಿದ್ದರು. ಅಲ್ಲಿ ಅದು ಯೋಗ್ಯವಾದ ಬೆಲೆಯನ್ನು ಪಡೆಯುತ್ತಿತ್ತು. ಹೀಗಾಗಿ ಅವರ ಜೀವನವು ಈ ರೀತಿಯಲ್ಲಿ ಮುಂದುವರೆಯಿತು. ಆದಾಗಲೂ ಸಹೋದರರು ಯಾವಾಗಲೂ ದುಃಖಿತರಾಗಿದ್ದರು ಮತ್ತು ಕೋಪಗೊಂಡಿದ್ದರು. ಅವರು ಉತ್ತಮ ಜೀವನವನ್ನು ನಡೆಸುತ್ತಿದ್ದರೂ ಅವರು ಅತೃಪ್ತರಾಗಿದ್ದರು. ಪ್ರತಿಯೊಬ್ಬರೂ ಒಂದಲ್ಲ ಒಂದು ವಿಷಯಕ್ಕಾಗಿ ಹಾತೊರೆಯುತ್ತಿದ್ದರು ಮತ್ತು ಅದಕ್ಕಾಗಿ ಹಾತೊರೆಯುತ್ತಿದ್ದರು. ಒಂದು ದಿನ ಸ್ಯಾಮ್ಯುಯೆಲ್, ತಿಮೋತೆಯ ಮತ್ತು ಕ್ಸಾಂಡರ್ ತಮ್ಮ ಮರದ ದಿಮ್ಮಿಗಳನ್ನು ಹೊತ್ತುಕೊಂಡು ಕಾಡಿನಿಂದ ಮನೆಗೆ ಹಿಂದಿರುಗುತ್ತಿದ್ದಾಗ ವಯಸ್ಸಾದ ಮಹಿಳೆಯೊಬ್ಬಳು ಬೆನ್ನಿನ ಮೇಲೆ ಚೀಲವನ್ನಿಟ್ಟುಕೊಂಡು ಕೆಳಗೆ ಬಾಗಿ ನಿಂತಿರುವುದನ್ನು ಅವರು ನೋಡಿದರು. ಅವರು ದಯೆ ಮತ್ತು ಸಹಾನುಭೂತಿಯುಳ್ಳವರಾಗಿದ್ದರಿಂದ ಸಹೋದರರು ತಕ್ಷಣ ಬಡ ಮಹಿಳೆಯ ಬಳಿಗೆ ಬಂದು ಚೀಲವನ್ನು ಅವಳ ಮನೆಗೆ ಕೊಂಡೊಯ್ಯಲು ಮುಂದಾದರು. ಅವಳು ಮುಗುಳ್ನಕ್ಕು ತನ್ನ ಕೃತಜ್ಞತೆಯನ್ನು ವ್ಯಕ್ತಪಡಿಸಿದಳು. ಚೀಲದಲ್ಲಿ ಅವಳು ಕಾಡಿನಲ್ಲಿ ಸಂಗ್ರಹಿಸಿದ ಸೇಬುಗಳಿವೆ ಎಂದು ಉತ್ತರಿಸಿದಳು. ಸ್ಯಾಮ್ಯುಯೆಲ್, ತಿಮೋತೆಯ ಮತ್ತು ಕ್ಸಾಂಡರ್ ಸರದಿಯಂತೆ ಚೀಲವನ್ನು ಹೊತ್ತುಕೊಂಡರು ಮತ್ತು ಅಂತಿಮವಾಗಿ ಅವರು ಮಹಿಳೆಯ ಮನೆಯನ್ನು ತಲುಪಿದಾಗ ಅವರು ನಿಜವಾಗಿಯೂ ತುಂಬಾ ದಣಿದಿದ್ದರು. ಈಗ ಈ ಮುದುಕಿ ಸಾಮಾನ್ಯ ವ್ಯಕ್ತಿಯಾಗಿರಲಿಲ್ಲ ಮತ್ತು ಮಾಂತ್ರಿಕ ಶಕ್ತಿಗಳನ್ನು ಹೊಂದಿದ್ದಳು. ಸಹೋದರರ ದಯಾಪರ ಮತ್ತು ನಿಸ್ವಾರ್ಥ ಸ್ವಭಾವದಿಂದ ಸಂತೋಷಗೊಂಡ ಅವಳು ಪ್ರತಿಫಲವಾಗಿ ಅವರಿಗೆ ಏನಾದರೂ ಸಹಾಯ ಮಾಡಬಹುದೇ ಎಂದು ಕೇಳಿದಳು. ನಾವು ಸಂತೋಷವಾಗಿ ಇಲ್ಲ ಮತ್ತು ಅದು ನಮ್ಮ ಕಳವಳಕ್ಕೆ ದೊಡ್ಡ ಕಾರಣವಾಗಿದೆ ಎಂದು ಸ್ಯಾಮ್ಯುಯೆಲ್ ಉತ್ತರಿಸಿದನು. ಅವರಿಗೆ ಯಾವುದು ಸಂತೋಷವನ್ನು ನೀಡುತ್ತದೆ ಎಂದು ಮಹಿಳೆ ಕೇಳಿದಳು. ಪ್ರತಿಯೊಬ್ಬ ಸಹೋದರನು ಅವನನ್ನು ಮೆಚ್ಚಿಸುವ ವಿಭಿನ್ನ ವಿಷಯದ ಬಗ್ಗೆ ಮಾತನಾಡಿದರು. ಸಾಕಷ್ಟು ಸೇವಕರನ್ನು ಹೊಂದಿದ ಭವ್ಯವಾದ ಬಂಗಲೆ ನನಗೆ ಸಂತೋಷವನ್ನು ನೀಡುತ್ತದೆ. ಇದಕ್ಕಿಂತ ಹೆಚ್ಚಿನದನ್ನು ನಾನು ಬಯಸುವುದಿಲ್ಲ ಎಂದು ಸ್ಯಾಮ್ಯುಯೆಲ್ ಹೇಳಿದರು. ಸಾಕಷ್ಟು ಫಸಲನ್ನು ಹೊಂದಿದ ದೊಡ್ಡ ಹೊಲವು ನನಗೆ ಸಂತೋಷವನ್ನು ನೀಡುತ್ತದೆ. ಆಗ ನಾನು ಚಿಂತೆಯಿಲ್ಲದೆ ಶ್ರೀಮಂತನಾಗಬಲ್ಲೆ ಎಂದು ತಿಮೋತೆಯನು ಹೇಳಿದನು. ಸುಂದರವಾದ ಹೆಂಡತಿ ನನಗೆ ಸಂತೋಷವನ್ನು ನೀಡುತ್ತಾಳೆ. ಪ್ರತಿದಿನ ಮನೆಗೆ ಹಿಂದಿರುಗಿದ ನಂತರ ಅವಳ ಮುದ್ದಾದ ಪುಟ್ಟ ಮುಖವು ನನ್ನನ್ನು ಬೆಳಗಿಸುತ್ತದೆ ಮತ್ತು ನನ್ನ ದುಃಖಗಳನ್ನು ಮರೆಯುವಂತೆ ಮಾಡುತ್ತದೆ ಎಂದು ಕ್ಸಾಂಡರ್ ಹೇಳಿದರು. ಮುದುಕಿ ಹೇಳಿದಳು, ಅದು ಒಳ್ಳೆಯದು. ಈ ವಿಷಯಗಳು ನಿಮಗೆ ಸಂತೋಷವನ್ನು ನೀಡಿದರೆ ನಂತಹ ಬಡ ಅಸಹಾಯಕ ವ್ಯಕ್ತಿಗೆ ಸಹಾಯ ಮಾಡಿದ್ದಕ್ಕಾಗಿ ನೀವು ಎಲ್ಲಾ ರೀತಿಯಲ್ಲೂ ಅರ್ಹರಾಗಿದ್ದೀರಾ. ಮನೆಗೆ ಹೋಗು, ಆಗ ನೀವು ಪ್ರತಿಯೊಬ್ಬರೂ ನೀವು ಬಯಸಿದ್ದನ್ನು ನಿಖರವಾಗಿ ಕಂಡುಕೊಳ್ಳುವಿರಿ.
ಇದು ಸಹೋದರರಿಗೆ ಆಶ್ಚರ್ಯವನ್ನುಂಟುಮಾಡಿತು, ಏಕೆಂದರೆ ಅವರಿಗೆ ಸ್ತ್ರೀಯರ ಶಕ್ತಿಗಳ ಬಗ್ಗೆ ತಿಳಿದಿರಲಿಲ್ಲ. ಏನೇ ಇದ್ದರೂ ಅವರು ರಜೆ ತೆಗೆದುಕೊಂಡು ಮನೆಗೆ ಮರಳಿದರು. ಆದರೆ ಅವರ ಕುಟೀರದ ಪಕ್ಕದಲ್ಲಿ ದೊಡ್ಡ ಬಂಗಲೆಯಿತ್ತು. ಅಲ್ಲಿ ಒಬ್ಬ ದ್ವಾರಪಾಲಕ ಮತ್ತು ಇತರ ಸೇವಕರು ಹೊರಗೆ ಕಾಯುತ್ತಿದ್ದರು. ಅವರು ಸಮುವೇಲನನ್ನು ಸ್ವಾಗತಿಸಿ ಅವನನ್ನು ಒಳಗೆ ಕರೆದೊಯ್ದರು. ಸ್ವಲ್ಪ ದೂರದಲ್ಲಿ ಹಳದಿ ಕೃಷಿಭೂಮಿ ಕಾಣಿಸಿಕೊಂಡಿತು. ಒಬ್ಬ ನೇಗುಲಿಗಾರನು ಬಂದು ಅದು ತಿಮೋತಿಯನಿಗೆ ಸೇರಿದೆ ಎಂದು ಘೋಷಿಸಿದನು. ತಿಮೋತಿಯ ನಿಟ್ಟುಸಿರು ಬಿಟ್ಟನು. ಆ ಕ್ಷಣದಲ್ಲಿ ಒಬ್ಬ ಸುಂದರ ಕನ್ಯೆ ಕ್ಸಾಂಡರ್ ಬಳಿ ಬಂದು ಅವಳು ಅವನ ಹೆಂಡತಿಯೆಂದು ಹೇಳಿದಳು. ಈ ಹೊಸ ಘಟನೆಯಿಂದ ಸಹೋದರರು ಸಂತೋಷದಿಂದ ತಮ್ಮ ಪಕ್ಕದಲ್ಲಿದ್ದರು. ಅವರು ಅವರ ಅದೃಷ್ಟ ನಕ್ಷತ್ರಗಳಿಗೆ ಧನ್ಯವಾದವನ್ನರ್ಪಿಸಿದರು ಮತ್ತು ಅವರ ಹೊಸ ಜೀವನ ಶೈಲಿಗೆ ಹೊಂದಿಕೊಂಡರು. ದಿನಗಳು ಕಳೆದವು. ಶೀಘ್ರವೇ ಒಂದು ವರ್ಷ ಮುಗಿದುಹೋಯಿತು. ಆದರೆ ಸ್ಯಾಮ್ಯುವೆಲ್, ತಿಮೋತಿಯ ಮತ್ತು ಕ್ಸಾಂಡರ್ ಅವರಿಗೆ ಪರಿಸ್ಥಿತಿ ಈಗ ವಿಭಿನ್ನವಾಗಿತ್ತು. ಸಮುವೇಲನು ಬಂಗಲೆಯನ್ನು ಹೊಂದಲು ಆಯಾಸಗೊಂಡನು. ಅವನು ಸೋಮಾರಿಯಾದನು ಮತ್ತು ಬಂಗಲೆಯನ್ನು ಸರಿಯಾಗಿ ನೋಡಿಕೊಳ್ಳುವಂತೆ ತನ್ನ ಸೇವಕರನ್ನು ಮೇಲ್ವಿಚಾರಣೆ ಮಾಡಲಿಲ್ಲ. ತನ್ನ ಜಮೀನಿನ ಪಕ್ಕದಲ್ಲಿ ವೈದ್ಯವಾದ ಮನೆಯನ್ನು ನಿರ್ಮಿಸಿದ್ದ ತಿಮೋತೆಯನಿಗೆ ಹೊಲಗಳನ್ನು ಉಳುವುದು ಮತ್ತು ಕಾಲಾಕಾಲಕ್ಕೆ ಬೀಜಗಳನ್ನು ಬಿತ್ತುವುದು ಭಾರವಾಗಿ ಕಾಣಿಸಿತು. ಕ್ಸಾಂಡರ್ ಕೂಡ ತನ್ನ ಸುಂದರವಾದ ಹೆಂಡತಿಗೆ ಒಗ್ಗಟ್ಟಾದನು ಮತ್ತು ಅವಳ ಸಹವಾಸವನ್ನು ಕಾಯ್ದುಕೊಳ್ಳುವುದರಲ್ಲಿ ಯಾವುದೇ ಸಂತೋಷವನ್ನು ಕಂಡುಕೊಂಡಿರಲಿಲ್ಲ. ಸಂಕ್ಷಿಪ್ತವಾಗಿ ಹೇಳುವುದಾದರೆ, ಅವರೆಲ್ಲರೂ ಮತ್ತೆ ಅತೃಪ್ತರಾಗಿದ್ದರು. ಒಂದು ದಿನ ಅವರು ಮೂವರು ಭೇಟಿಯಾಗಿ ವೃದ್ಧೆಯನ್ನು ಅವಳ ಮನೆಯಲ್ಲಿ ಭೇಟಿ ಮಾಡಲು ನಿರ್ಧರಿಸಿದರು. ಆ ಮಹಿಳೆಗೆ ಮಾಂತ್ರಿಕ ಶಕ್ತಿಗಳಿವೆ, ಅದು ನಮ್ಮ ಕನಸುಗಳನ್ನು ನನಸಾಗಿಸಿದೆ. ಏನೇ ಇದ್ದರೂ ನಾವೀಗ ಸಂತೋಷವಾಗಿ ಇಲ್ಲವೆಂದ ಕಾರಣ ನಾವು ಹೋಗಿ ಅವಳ ಸಹಾಯವನ್ನು ಪಡೆಯಬೇಕು. ಅವಳು ಸಂತೋಷವನ್ನು ಸಾಧಿಸುವ ರಹಸ್ಯವನ್ನು ನಮಗೆ ತಿಳಿಸಬಹುದು ಎಂದು ಸ್ಯಾಮ್ಯುಯೆಲ್ ಹೇಳಿದನು. ಅವರು ವೃದ್ಧೆಯ ಬಳಿಗೆ ಬಂದಾಗ ಅವಳು ಮಡಿಕೆಯಲ್ಲಿ ಅಡುಗೆ ಮಾಡುತ್ತಿದ್ದಳು. ಅವಳನ್ನು ಸ್ವಾಗತಿಸಿ ಸಹೋದರರಲ್ಲಿ ಪ್ರತಿಯೊಬ್ಬರೂ ಅವರು ಹೇಗೆ ಮತ್ತೆ ದುಃಖಿತರಾಗಿದ್ದರು ಎಂದು ವಿವರಿಸಿದರು. ದಯವಿಟ್ಟು ನಾವು ಮತ್ತೊಮ್ಮೆ ಹೇಗೆ ಸಂತೋಷವಾಗಿ ಇರಬಹುದು ಎಂದು ನಮಗೆ ತಿಳಿಸಿ ಎಂದು ತಿಮೋತೆಯನು ಹೇಳಿದನು. ಮುದುಕಿ ಸರಿ ಎಂದು ಉತ್ತರಿಸಿದಳು. ಮುದುಕಿ ಹೇಳಿದಳು, ಇದೆಲ್ಲವೂ ನಿಮ್ಮ ಕೈಯಲ್ಲಿದೆ. ನೋಡಿ, ನಿಮ್ಮಲ್ಲಿ ಪ್ರತಿಯೊಬ್ಬರೂ ಅವರ ಬಯಕೆಯನ್ನು ಮಾಡಿದಾಗ ಮತ್ತು ಅದು ಈಡೇರಿದಾಗ ನೀವು ಸಂತೋಷವಾಗಿದ್ದಿರಿ. ಆದರೆ ಸಂತೋಷವು ನಿಮ್ಮೊಂದಿಗೆ ಎಂದಿಗೂ ಇರುವುದಿಲ್ಲ.